ಬಾಗೇಪಲ್ಲಿ ಮೂಲ ರಸ್ತೆಗೆ ಹೊಂದಿಕೊಂಡಿರುವ ಈ ಖಾತೆ ನಿವೇಶನಗಳನ್ನು ಸುಮಾರು 45 ವರ್ಷಗಳ ಹಿಂದೆ ವೆಂಕಟರಾಮಯ್ಯ ಹೆಂಡತಿಯಾದ ಸರಸ್ವತಮ್ಮ ಹೆಸರಿಗೆ ಖಾತೆ ಹೊಂದಿದ್ದು, ಅವರ ಮರಣದ ನಂತರ ಅವರ ಮಗನಾದ ಮುರಳಿ ಬಿವಿ ಅವರ ಹೆಸರಿಗೆ ಪೌತಿ ವರಸೆ ಖಾತೆಯಾಗಿರುತ್ತದೆ. ಇಲ್ಲಿಯವರೆಗೂ ಮುರಳೀರವರು ನಿವೇಶನದಲ್ಲಿ ಸೆಡ್ ಹಾಕಿಕೊಂಡು ಅನುಭವದಲ್ಲಿದ್ದರು. ಇತ್ತೀಚೆಗೆ 2 ದಿನಗಳ ಹಿಂದೆ ಬೆಳಗಿನ ಜಾವ 3 ಗಂಟೆಯಲ್ಲಿ ಜೆಸಿಬಿ ಮುಖಾಂತರ ಸೆಡ್ಗಳನ್ನು ಧ್ವಂಸಗೊಳಿಸಿ ಪಕ್ಕಕ್ಕೆ ಎಳೆದು ಹಾಕಿರುತ್ತಾರೆ. ತಡವಾಗಿ ವಿಷಯ ತಿಳಿದು ತಕ್ಷಣ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿರುತ್ತದೆ. ಮುರಳೀರವರಿಗೆ ಆಗಿರುವುದು ಅನ್ಯಾಯವೆಂದು ತಿಳಿದು ಇಂದು ನೂರಾರು ಜನ ಜಮಾಯಿಸಿ ಫೆನ್ಸಿಂಗ್ ಹಾಕಿರುತ್ತಾರೆ.
ಹಂಗಲ್ಲ ಹಂಗಲ್ಲ ಶ್ರೀನಾಥ್, ಇರು ಶ್ರೀನಾಥ್. ಇವಾಗ ಅವ್ರು ಬಂದ್ರು, ಅವ್ರು ಯಾರೋ ಸತ್ಯನಾರಾಯಣನ ಯಾರೋ ಬಂದ್ರು, ಆಯ್ತಪ್ಪ. ಅವ್ರು ವೆಂಕಟರಾಮಯ್ಯ ಅವ್ರಿಗೆ ಗೊತ್ತಿಲ್ಲ ಏನಿಲ್ಲ ನಿನ್ಗೆ ಅಲ್ವಾ? ವೆಂಕಟರಾಮಯ್ಯ ಅವರು ಡಾಕ್ಯುಮೆಂಟ್ ತರಿಸಿ, ನೀನು ಕೂತ್ಕೊಂಡು ವಿದ್ಯಾವಂತ, ನಿಂಗೆಲ್ಲ ಗೊತ್ತಿದೆ, ವ್ಯವಹಾರಗಳು ಮಾಡ್ತೀಯ, ಎರಡು ಪೇಪರ್ ನೋಡ್ಬಿಟ್ಟು ತಾಳೆ ಮಾಡಿ, ಹೌದಪ್ಪ ಇದು ಸರಿ ಇದೆ ಸರಿ ಇಲ್ಲ. ಇಬ್ರು ಮಾತು ಕೇಳಲಿಲ್ಲ, ನಿಮ್ ಪಾಣಿ ಮೇಳ ಮಾಡ್ಕೊಂಡು ಸಾಯಿ ಅನ್ಬೇಕು.
ನೀವೇನು ಹೇಳಿದ್ರು ಅದೇ ಮಾತು ಹೇಳಿದೀನಿ ನಾನು.
ಎಲ್ಲಿ ಹೇಳಿದ್ದೀರಾ? ರಾತ್ರಿ ರಾತ್ರಿ 4 ಗಂಟೆಯಲ್ಲಿ ನೀನ್ ಗಾಡಿ ತಳ್ಸಿ ತಳ್ಳಾಕ್ತೀಯಲ್ಲ.
ನಾವು ಮಾಡಿಲ್ಲ, ಯಾರು ಮಾಡಿದಾರೋ ಗೊತ್ತಿಲ್ಲ.
ಏಯ್, ನಿನ್ ಜೆಸಿಬಿನೇ ಬಂದಿರೋದು.
ಬೆಳಗ್ಗೆ ಬಂದಿರೋದೇ, ಬೆಳಗ್ಗೆ ಬಂದಿರೋದು ನಮ್ಮೇ ಬಂದಿರೋದು.
ಡೂಪ್ಲಿಕೇಟ್. ಅದಾದ್ಮೇಲೆ ತನ್ನ ಹೆಂಡತಿಗೆ ಹೆಸರು ಮಾಡ್ತಾನ ಆತ್ನು. ಫಸ್ಟ್ GPA ಮಾಡ್ಕೊಂತಾನ ಆತ್ನು. ಯಾರ ಹತ್ರದಿಂದ? ಆತ್ನು ಬಾಬು ರೆಡ್ಡಿ ಯಾರು ಅವ್ರ ಹತ್ರದಿಂದ GPA ಮಾಡ್ಕೊಂತಾನೆ 2011ರಲ್ಲೋ ಏನೋ ಅಂತ. ಅದು ಆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಅನ್ರಿಜಿಸ್ಟರ್ಡು, ಅದನ್ನ ಯಾವುದೋ ಪೇಪರ್ ಹಾಕಿ. ಅದಾದ್ಮೇಲೆ 2001ರಲ್ಲಿ ಅವರು ಸೇಲ್ ಡೀಡ್ ಮಾಡ್ಕೊಂತಾರೆ. ಎಷ್ಟಕ್ಕೆ? 27 ಗುಂಟೆಗೆ. ಚೆನ್ನಾಗಿ ಕೇಳಿಸ್ಕೊಳ್ರಿ, ಇಲ್ಲೇ 27 ಗುಂಟೆಗೆ ಸತ್ಯನಾರಾಯಣ ರೆಡ್ಡಿ ರಿಜಿಸ್ಟರ್ ಮಾಡ್ಕೊಂತಾರೆ. ಆಮೇಲೆ ಮತ್ತೆ ಆತನು ಬರೀ 8.5 ಗುಂಟೆನ ತನ್ನ ಹೆಂಡತಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಹೆಂಡತಿ ಹೆಸರಿಗೆ 5.5 ಲಕ್ಷ ಮಾರಾಟ ಮಾಡ್ದಂಗೆ ಅಂತ ಗಂಡ ಆದವನು ಹೆಂಡತಿ ಹೆಸರಿಗೆ. ಮತ್ತೆ 27 ಗುಂಟೆ ಮಾಡ್ಕೊಂಡ್ರೆ GPA ನೀನು, ಆ GPA ಮೇಲೆ ನೀನು ಈ 30 ಸೇಲ್ ಡೀಡ್ ಮಾಡುವಾಗ ಅದ್ರಲ್ಲಿ ಏನಾಗ್ತಾನೆ ಗೊತ್ತಾ? 1 ಎಕರೆ ಮತ್ತೆ 8 4 ಗುಂಟೆ ಖರಾಬ್ ಅಂತ ತೋರಿಸ್ತಾನೆ ಆತನು. GPA ಇರೋದು 27 ಗುಂಟೆ ಆತನಿಗೆ. ಮತ್ತೆ ತೋರ್ಸೋದತ್ನ 8 ಗುಂಟೆ ಖರಾಬು, 8.5 ಗುಂಟೆ ಆತನಿಗೆ ಹೆಂಡತಿ ಹೆಸರು ಸೇಲ್ ಮಾಡಿ ಮಿಕ್ಕೋದು ಮಾಡ್ತಾನೆ. ಇದು ಕನ್ವರ್ಷನ್ ಆಗಿರೋದು 84ರಲ್ಲಿ. ಕೇಳಿ, ಯಾಕೆ ಗೊತ್ತಿಲ್ಲ ರೀ ನಿಮ್ಗೆ? 84ರಲ್ಲಿ, 84ರಲ್ಲಿ, 84ರಲ್ಲಿ ಫೋರ್ಜರಿ ಡಾಕ್ಯುಮೆಂಟು. ಇವಾಗ ಅವ್ನು ಸಬ್ ರಿಜಿಸ್ಟರ್ ಮನೆ ಗೊತ್ತಾನ ಅವನು. ನನ್ನ ಕ್ಲೋಸ್ ಫ್ರೆಂಡ್ ನಾಯಕು, ಅಣ್ಣ ನಾನೇನು ಮಾಡಿಲ್ಲ ಅಣ್ಣ, ನಂಗೆ ಗೊತ್ತಿಲ್ಲ, ಏನೋ ಯಾರೋ ಮಾಡಿಸ್ಬಿಟ್ಟವ್ರೆ ಅಂತ, ಏನೋ ಮಾಡಿಸ್ಬಿಟ್ಟವ್ರೆ ಅಂತ. ಹೆಂಗ ನೀನು ಹೆಂಗು ಮಾಡ್ದೆ, ನಿಂಗೆ ಒಂದೇ ಸಾಕು 5.5 ಲಕ್ಷ ಕ್ಯಾಶ್ ತಗೊಂಡಿದ್ದೆ ಅಂತ ಹೆಂಗೆ?
ಅಲ್ಲಿದ್ದಾರೆ ಬಿಡ ಅಣ್ಣ, ಇನ್ನೊಂದು
ಅಗ್ಲಾನೆ ಅಗ್ಲ ತೋಡ್ಕೋದು ನಾವು ಅಡ್ಜಸ್ಟ್ಮೆಂಟ್.
ಅಲ್ಲಿಂದ ಹಾಕಿ ಕಿರಣ್, ಅಲ್ಲಿಂದ ಹಾಕಿ. ಅದು ನೇರವಾಗಿ ನೋಡ್ತಾ.
ಅಲ್ಲಿ ಅಲ್ಲಿ ಮಾಮ್, ಇನ್ನ ಅಲ್ಲಿ.